ಒಂದು ಕಡೆ ಬೇಸಿಗೆ ಶುರುವಾಗಿದೆ, ಅದರ ಜೊತೆಗೆ ಮುಸ್ಲಿಂ ಬಾಂಧವರ ರಂಜಾನ್ ಕೂಡ ಶುರುವಾಗಿರುವಂಥದ್ದು. ರಂಜಾನ್ನಲ್ಲಿ ಉಪವಾಸವನ್ನ ಮಾಡ್ತಾರೆ. ಉಪವಾಸ ಅಂತ ಹೇಳಿದ್ರೆ ಮುಸ್ಲಿಮರ ಭಾಷೆಯಲ್ಲಿ ರೋಜಾವನ್ನ ಮಾಡ್ತಾರೆ. ಸೊ ಆ ರೋಜಾವನ್ನ ಬಿಡಬೇಕು ಅಂತ ಹೇಳಿದ್ರೆ ಅವರು ಡ್ರೈ ಫ್ರೂಟ್ಸ್ಗಳ ಮೊರೆ ಹೋಗುವಂಥದ್ದು. ಅದರ ಜೊತೆಗೆ ಸಾಕಷ್ಟು ಬೇಸಿಗೆಯಲ್ಲಿ ಸಾಕಷ್ಟು ಜನ ಕೂಡ ಡ್ರೈ ಫ್ರೂಟ್ಸ್ಗಳನ್ನು ತಿಂತಾರೆ, ಯಾಕಂದ್ರೆ ಎನರ್ಜಿ ಆಗಿರಲಿ ಬಾಡಿ ಅನ್ನುವಂಥ ಕಾರಣಕ್ಕಾಗಿ. ಸದ್ಯ ನಾನೀಗ ರಸಲ್ ಮಾರ್ಕೆಟಲ್ಲಿ ಇದ್ದೀನಿ. ಹಾಗಿದ್ರೆ ಮಾರ್ಕೆಟ್ಗೆ ಯಾವೆಲ್ಲ ವಿಶೇಷವಾದಂತಹ ಡೇಟ್ಸ್ಗಳು ಬಂದಿವೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಸೊ ರಸಲ್ ಮಾರ್ಕೆಟ್ನ ಡಿಲಿಷಿಯಸ್ ಅನ್ನುವಂತಹ ಶಾಪ್ನ ನಿಮಗೆ ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಶೇಷವಾಗಿ ಈಗ ಆಲ್ರೆಡಿ ಮಾರ್ಕೆಟ್ಗೆ ಒಂದು ಕಡೆ ಬಾದಾಮಿ ಗೋಡಂಬಿಗಳ ಜೊತೆಗೆ ಡೇಟ್ಸ್ ಕೂಡ ಬಂದಿರುವಂಥದ್ದು. ಬೇರೆ ಬೇರೆ ದೇಶಗಳಿಂದ ವಿಶೇಷವಾದಂತಹ ಡೇಟ್ಸ್ಗಳನ್ನು ತರಿಸಿದ್ದಾರೆ. ಸೊ ಖರ್ಜೂರಗಳನ್ನು ತರಿಸಿದ್ದಾರೆ. ಖರ್ಜೂರ ಅಂತ ಹೇಳಿದರೆ ನಮಗೆ ನೆನಪಾಗುವಂಥದ್ದೇ ಅರೇಬಿಯಾ ಇರಬಹುದು, ದುಬೈನ ಖರ್ಜೂರಗಳು ನೆನಪಾಗುತ್ತೆ. ಆದರೆ ಬೇರೆ ಬೇರೆ ರೀತಿಯಾದಂತಹ ಖರ್ಜೂರಗಳನ್ನು ನಾವಿಲ್ಲಿ ನೋಡಬಹುದು. ನಾವು ನಾರ್ಮಲ್ ಆಗಿ ಒಂದೆರಡು ರೀತಿಯ ಖರ್ಜೂರಗಳನ್ನು ಮಾರ್ಕೆಟಲ್ಲಿ ನೋಡಿರ್ತೀವಿ. ಆದರೆ ರಸಲ್ ಮಾರ್ಕೆಟ್ನಲ್ಲಿ ವಿಶೇಷವಾಗಿ ಒಂದು 10 ಥರದ ಖರ್ಜೂರವನ್ನು ಈಗ ಆಲ್ರೆಡಿ ಅವ್ರು ಇಟ್ಟಿರುವಂಥದ್ದು. ಸೊ ಬೇರೆ ಬೇರೆ ಭಾಗಗಳಿಂದ ತಂದಿರುವಂಥದ್ದು, ಬೇರೆ ಬೇರೆ ಸೌದಿ ಅರೇಬಿಯಾ ಇರಬಹುದು, ಕುದ್ರಿ ಇರಬಹುದು, ಈ ಭಾಗದ ಅಂಬೇರ್ ಇರಬಹುದು, ಈ ಭಾಗದ ವಿಶೇಷವಾದಂತಹ ಖರ್ಜೂರಗಳನ್ನು ತರಿಸಿ ಸಾಕಷ್ಟು ಜನರಿಗೆ ಕೊಡುವಂತಹ ಕೆಲಸವನ್ನ ಇಲ್ಲಿನ ಮಾರ್ಕೆಟ್ನ ಮಾಲೀಕರು ಮಾಡ್ತಾ ಇದ್ದಾರೆ. ಸದ್ಯ ಮಾರ್ಕೆಟ್ನ ಈ ಶಾಪ್ನ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ವಿಶೇಷವಾಗಿ ರಂಜಾನ್ ಅಂದ್ರೆ ಖರ್ಜೂರ ಹೆಚ್ಚಾಗಿ ಬರುತ್ತೆ ಮಾರ್ಕೆಟ್ಗೆ. ಈ ಬಾರಿ ಯಾವ್ಯಾವ ದೇಶದಿಂದ ಖರ್ಜೂರ ತರಿಸಿದ್ದೀರಾ?
ಮೇಡಮ್, ಆ್ಯಕ್ಚುಲಿ ಡ್ಯೂರಿಂಗ್ ರಂಜಾನ್ ಹಬ್ಬ ಟೈಮ್ನಲ್ಲಿ ಖಜೂರ is main important. ಯಾಕೆಂದರೆ ನನ್ನ ಉಪವಾಸ ಇರ್ತದೆ ಎಲ್ಲ ಖಜೂರನಲ್ಲಿ ಓಪನ್ ಮಾಡ್ತಾಯಿದ್ದೆ ಉಪವಾಸ ಖಜೂರನಲ್ಲಿ. ಯಾಕೆಂದರೆ kharjura is known as energy capsule ಅಂತ. ನಾವು ಉಪವಾಸ ಟೈಮ್ನಲ್ಲಿ ಒಂದು 10 to 12 hours empty stomach ಇರ್ತದೆ, ಗ್ಯಾಸ್ಟ್ರಿಕ್ ಫಾರ್ಮೇಷನ್ನು ಮತ್ತು ಬಾಡಿ ಇಂಬ್ಯಾಲೆನ್ಸು ಆ ಥರ. ಅದು ಖಜೂರನಲ್ಲಿ ನಾವು ಓಪನ್ ಮಾಡಿದ ತಕ್ಷಣ ನನಗೆ ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತೆ, ಬಾಡಿನಲ್ಲಿ ಸ್ಟ್ರೆಂತ್ ಬರ್ತದೆ ಮತ್ತು ಆಸಿಡಿಟಿ, ಗ್ಯಾಸ್ಟ್ರಿಕ್ ಎಲ್ಲ ಏನಿರಲ್ಲ ಖಜೂರನಲ್ಲಿ. ಖಜೂರ ಒಂದು ಗಾಡ್ ಗಿಫ್ಟು, ಆಶೀರ್ವಾದ ಇದು. ರಂಜಾನ್ ಹಬ್ಬ ಟೈಮ್ನಲ್ಲಿ ಖಜೂರ ಬೇಕೇ ಬೇಕು. ಈಗ ವರ್ಷ ನನ್ನ ರಸಲ್ ಮಾರ್ಕೆಟ್ನಲ್ಲಿ ಅಂಡರ್ ಒನ್ ರೂಫ್ನಲ್ಲಿ ಸುಮಾರು ಒಂದು 6 ಕಂಟ್ರೀಸ್ದು ಖಜೂರ ಬಂದಿದೆ. ಮೆಕ್ಕಾ ಮದೀನಾದು ಬಂದಿದೆ, ಸೌದಿ ಅರೇಬಿಯಾದು ಬಂದಿದೆ, ಮತ್ತು ಜಾರ್ಡನ್ದು ಬಂದಿದೆ, ಇರಾನ್ದು ಬಂದಿದೆ, ಬಗ್ದಾದ್ದು ಬಂದಿದೆ. ತುಂಬ ವೆರೈಟಿ, ಸುಮಾರು ಒಂದು 40, ಮೋರ್ ದೆನ್ 40 ವೆರೈಟೀಸ್ ಆಫ್ ಖಜೂರ. ಖಜೂರ ಮತ್ತು ಅಫ್ಘಾನಿಸ್ತಾನ್ದು ಅಂಜೂರ ಮತ್ತು ಪಿಸ್ತಾ, ಬಾದಾಮಿ. ಈಗ ವರ್ಷ ಸ್ಪೆಷಲ್ ಏನಂದರೆ ತುಂಬ ಆಫರ್ಸ್ ನಡೀತದೆ ನನ್ನ ಅಂಗಡಿನಲ್ಲಿ. ಬೈ ಒನ್ ಒನ್ ಫ್ರೀ ಆಫರ್ಸ್ ತುಂಬ ಐತೆ. ಖಜೂರನಲ್ಲಿ ಬೈ ಒನ್ ತಗೊಂಡಂದರೆ ಒಂದು ಫ್ರೀ, ಬಾದಾಮಿನಲ್ಲಿ ಪಿಸ್ತಾನಲ್ಲಿ ಬಂದು ತಗೊಂಡಂದರೆ ಒಂದು ಫ್ರೀ, ಫಾಲೂದಾನಲ್ಲಿ ಎಲ್ಲ ಮೇನ್ ಮೇನ್ ಇಂಪಾರ್ಟೆಂಟ್ ರಂಜಾನ್ ಹಬ್ಬ ಟೈಮ್ನಲ್ಲಿ ಯಾವ ಐಟಮ್ ಯೂಸ್ ಆಗುತ್ತೆ ಅದು ಎಲ್ಲ ಆಫರ್ಸ್ ನಡೀತದೆ. ಇಲ್ಲಿ ರೇಟ್ಸ್ ತುಂಬ ಕಡಿಮೆ ಐತದೆ, ಯಾಕೆಂದರೆ ಗೌರ್ಮೆಂಟ್ ಮಾರ್ಕೆಟ್ ಇದು, BBMP market. ಆಚೆ ಮಾಡಬೇಕು ಅಂದರೆ ಅಂಗಡಿ ಅದು ಎಲ್ಲ ಬೆಲೆ ಜಾಸ್ತಿ ಆಗಿಬಿಡ್ತಾಯಿದೆ. ಶೋರೂಮ್ನಲ್ಲಿ ಬಾಡಿಗೆ ಜಾಸ್ತಿ, ಇಲ್ಲಿ ಪಬ್ಲಿಕ್ ಫೆಸಿಲಿಟಿಗೆ ಬಾಡಿಗೆ ಕಡಿಮೆ. ಸೊ ಎಲ್ಲ ಡ್ಯೂರಿಂಗ್ ರಂಜಾನ್ ಟೈಮ್ನಲ್ಲಿ ಎಲ್ಲ ಆಚೆ ಸ್ಟೇಟಿಂದ ಎಲ್ಲ ಪಬ್ಲಿಕ್ ಬರ್ತದೆ.
ಸರ್, ರಂಜಾನ್ ಅನ್ನೋ ಕಾರಣಕ್ಕೆ ಈಗ ಖರ್ಜೂರಗಳು ಇದೇ ಟೈಮಲ್ಲೇ ಜಾಸ್ತಿ ಬರೋದು. ಸೊ ಈ ಟೈಮಲ್ಲಿ ಬರೀ ಒಂದು ಸಮುದಾಯಕ್ಕೆ ಸೇರಿದವರು, ರಂಜಾನ್ ಮಾಡುವಂಥವ್ರು ಮಾತ್ರ ಬರ್ತಿದಾರ ಶಾಪಿಗೆ, ಅಥವಾ ಬೇರೆಯವರು ಬರ್ತಾ ಇದ್ದಾರೆ ಹೇಗೆ sir?
ಯಾಕೆಂದರೆ ರಂಜಾನ್ ಟೈಮ್ನಲ್ಲಿ ಸೀಸನ್ ಇರ್ತದೆ, ಹಬ್ಬ ರಂಜಾನ್ ಮೇನ್ ಸ್ಪೆಷಲ್ಲು. ಪೂರ್ತಿ ವರ್ಲ್ಡಿಂದ ರಂಜಾನ್ನಲ್ಲಿ ಸೀಸನ್ ಬರ್ತದೆ. ಎಲ್ಲರಿಗೆ ಗೊತ್ತಿರ್ತದೆ ರಂಜಾನ್ ಟೈಮ್ ಅಂದೇ ಆಫರ್ಸ್ ಇರ್ತದೆ ಮತ್ತು ವೆರೈಟೀಸ್ ಸಿಗುತ್ತೆ. ಮೇನು ತುಂಬ ವೆರೈಟೀಸ್, ಫ್ರೆಶ್ ಫ್ರೆಶ್ ವೆರೈಟೀಸ್ ಸಿಗುತ್ತೆ ರಂಜಾನ್ ಹಬ್ಬ ಟೈಮ್ನಲ್ಲಿ. ಅದು ಕಾರಣ ಎಲ್ಲರೂ ರಂಜಾನ್ ಹಬ್ಬ ಟೈಮ್ನಲ್ಲಿ not only Muslims, other religion peoples also ತುಂಬ ಬರ್ತದೆ. ಖಜೂರನಲ್ಲಿ ತುಂಬ ವೆರೈಟಿ ಐತೆ. ಅಜ್ವಾ ಅಂದರೆ ಅಜ್ವಾ ಹೆಲ್ತ್ ಪ್ರಾಬ್ಲಮ್ಗೆ one of the best modern science proof ಮಾಡಿದ್ದಾರೆ. ಹಾರ್ಟ್ ಬ್ಲಾಕೇಜಸ್ಗೆ, ಕಿಡ್ನಿ ಪ್ರಾಬ್ಲಮ್ಗೆ, ಎನಿ ಪ್ರಾಬ್ಲಮ್ಗೆ ಅಜ್ವಾ ಖಜೂರ, ಟೈನಿ ಖಜೂರ. ಈ ಖಜೂರ ಎಷ್ಟು ಟೈನಿ ಐತೆ, ಬಟ್ ಎನರ್ಜಿ ಕ್ಯಾಪ್ಸಲ್ಲು. ಖಜೂರನಲ್ಲಿ ಎಲ್ಲ ಬೇರೆ ಬೇರೆ ಬ್ಲಡ್ ಪ್ರಾಬ್ಲಮ್ಗೆ, ಕ್ಯಾಲ್ಶಿಯಂ ಪ್ರಾಬ್ಲಮ್ಗೆ, ಸ್ಕಿನ್ ಪ್ರಾಬ್ಲಮ್ಗೆ, ಹೇರ್ ಪ್ರಾಬ್ಲಮ್ಗೆ, ವೀಕ್ನೆಸ್ಗೆ, ಬಾಡಿ ಜನರಲ್ ವೀಕ್ನೆಸ್ಗೆ, ಎಲ್ಲ ವೀಕ್ನೆಸ್ಗೆ ಎರಡು ಖಜೂರ ತಿಂದುಬಿಟ್ಟು ಸ್ವಲ್ಪ ಹಾಲು ತಗೊಂಡಂದರೆ very good energy, immediately energy form ಆಗುತ್ತೆ. ಸೊ ರಂಜಾನ್ ಹಬ್ಬ ಟೈಮ್ನಲ್ಲಿ ಎಲ್ಲರಿಗೆ ಗೊತ್ತು ವೆರೈಟೀಸ್ ತುಂಬ ಬರ್ತದೆ, ಇದನ್ನು ಯೂಟಿಲೈಸ್ ಮಾಡಬೇಕು ಅಂತ ತುಂಬ ಜನ ಬರ್ತಾಯಿದೆ madam Ramzan ಹಬ್ಬ ಟೈಮ್ನಲ್ಲಿ.
Thank you sir, thank you. ಇನ್ನು ಸಾಕಷ್ಟು ಜನ ಕಸ್ಟಮರ್ಸ್ ಕೂಡ ಅಂಗಡಿಗೆ ಬರ್ತಾ ಇದ್ದಾರೆ. ಸದ್ಯ ನಾನು ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎಲ್ಲಿಂದ ಬಂದಿದ್ದೀರಿ?
ನಾವು ಇಲ್ಲೇ ಬೆಂಗಳೂರಿಂದ ಬಂದಿರೋದು.
ಸೊ ನೀವು ರಂಜಾನ್ ಸ್ಪೆಷಲ್ ಆಗಿ ತಗೊಂಡು ಹೋಗೋದಿಕ್ಕೆ ಬಂದಿರೋದಾ ಅಥವಾ ವೆರೈಟೀಸ್ ಆಫ್ ಖರ್ಜೂರ ಬಂದಿದೆ ಅಂತ ತಗೊಂಡು ಹೋಗಿ ಬಂದಿದ್ದೀರಾ?
ಇಲ್ಲ, ಎರಡಕ್ಕೂ ಇಲ್ಲಿ ಕಮ್ಮಿ ಆಫರ್ನಲ್ಲಿ ಕೊಡ್ತಾಯಿದ್ರು. ಬಟ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ. ಇನ್ನೊಂದು ಏನಂದರೆ, ಇಲ್ಲಿ ಸ್ಯಾಂಪ್ಲಿಂಗ್ ನಿಮಗೆ ಟೇಸ್ಟ್ ಮಾಡಿಬಿಟ್ಟು ಸ್ಯಾಂಪಲ್ ಮಾಡಿಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ನೀವು ತಗೋಬೋದು. ಪ್ಲಸ್ಸು ಅಮೌಂಟ್ ಕೂಡ ಬೆಸ್ಟು. ಆಮೇಲೆ ಇದು ಪಿಸ್ತಾನು ನಾವು ತಗೊಂಡಿದ್ದೀವಿ. ಇದು buy one get one free ಇದೆ. ಆಮೇಲೆ ಇದನ್ನು ತಗೊಂಡಿದ್ದೀವಿ, ಇದು buy one get one free ಇದೆ. ಜಾಸ್ತಿ ಎಲ್ತಿ ಕೂಡ ಇದೆ. ಅಂಜೀರು, ಪಿಸ್ತಾ ಅದೆಲ್ಲ dry fruits.
Thank you. ನೋಡಿದ್ರಲ್ಲ, ರಂಜಾನ್ ಹಬ್ಬದ ಪ್ರಯುಕ್ತ ಬೇರೆ ಬೇರೆ ದೇಶಗಳಿಂದ, ವಿವಿಧ ದೇಶಗಳಿಂದ ವೆರೈಟೀಸ್ ಆಫ್ ಡೇಟ್ಸ್ ಬಂದಿದೆ. ನೀವು ಕೂಡ ಖರ್ಜೂರವನ್ನು ತೆಗೆದುಕೊಳ್ಬೇಕು, ನಮ್ಮ ಎನರ್ಜಿಯನ್ನು ಕೂಡ ಜಾಸ್ತಿ ಮಾಡ್ಕೊಳ್ಬೇಕು ಅಂತಿರೋರು Russell Marketಗೆ ಬಂದು ನಿಮಗೆ ಇಷ್ಟವಾದಂತಹ ಖರ್ಜೂರದ ಟೇಸ್ಟ್ ನೋಡಿ ನೀವು ಖರ್ಜೂರವನ್ನು ಪರ್ಚೇಸ್ ಮಾಡಬಹುದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ವಿದ್ಯಶ್ರೀ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.